ಲೋಕಸಭಾ ಚುನಾವಣೆ ಹಿನ್ನೆಲೆ ಮಹಾವೀರ ಜಯಂತಿಯನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಲಾಗಿದೆ ಎಂದು ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷ ಶೀತಲ್ ಕುಮಾರ್ ಓಗಿ ಹೇಳಿದರು. ವಿಜಯಪುರ ನಗರದ ಬಿಜೆಪಿ ಚುನಾವಣಾ ಕಾರ್ಯಾಲಯದಲ್ಲಿ ಅತ್ಯಂತ ಸರಳವಾಗಿ ಮಹಾವೀರ ಜಯಂತಿ ಆಚರಣೆ ಮಾಡಿ ತದನಂತರ ಮಾತನಾಡಿದರು. ನೀತಿ ಸಂಹಿತೆ ಜಾರಿಗೆಯಾಗಿದೆ, ಅದಕ್ಕಾಗಿ ಸರಳವಾಗಿ ಅಚ್ಚುಕಟ್ಟಾಗಿ ಮಹಾವೀರ ಜಯಂತಿ ಆಚರಣೆ ಮಾಡಲಾಗಿದೆ. ಇನ್ನು ರಾಜ್ಯದಲ್ಲಿ ಶಾಂತಿಯುತ ವಾತಾವರಣ ಆಗಬೇಕು, ಕೊಲೆ ದರೋಡೆಗಳಿಗೆ ಕಡಿವಾಣ ಹಾಕಬೇಕು ಎಂದು ಮನವಿ ಮಾಡಿದರು.
ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಪ್ರಕಾಶ್ ಅಕ್ಕಲಕೋಟ್ ಸಾಹೇಬ್ರೆ, ಸ್ವಪ್ನಾಕ್ ಅವರೇ, ನಮ್ಮ ನಗರ ಘಟಕದ ಅಧ್ಯಕ್ಷರಾದ ಶಂಕರ್ ಹೂಗಾರ್ ಅವರೇ, ಮುಳಗೌಡ ಪಾಟೀಲ್ ಅವರೇ ಹಾಗೂ ಎಲ್ಲ ನನ್ನ ಸಮಾಜ ಬಾಂಧವರು, ಮಹಾವೀರ ಸ್ವಾಮಿ ಇವತ್ತಿಗೆ ಜನ್ಮ ಕಳೆದು ಎರಡ್ ಸಾವಿರದ ಆರುನೂರ ಇಪ್ಪತ್ತೆರಡು ವರ್ಷ ಆಯ್ತು. ಅವರು ಹುಟ್ಟಿದ್ದೇ ಶಾಂತಿ ಸಲುವಾಗಿ. ಎಂದ ಅವರು ಭೂಮಿ ಮೇಲೆ ಬಂದ್ರು ಅವತ್ತು ಭೂಮಿ ಮೇಲೆ ಶಾಂತಿ ಚಾಲು ಆಯ್ತು. ಯಾವ ರೀತಿ ಬಸವಣ್ಣವರು ಇದನ್ನು ಕಲ್ಯಾಣ ಕರ್ನಾಟಕವನ್ನಾಗಿ ಮಾಡಿದ್ರು, ಮಹಾವೀರ ಸ್ವಾಮಿಯವರು ಬಿಹಾರನ್ನ ಕಲ್ಯಾಣ ಬಿಹಾರ ಆಗಿ ಮಾಡಿದ್ರು. ಅನಾಹುತಕಾರಿ ಅನಾಗರಿಕ ವ್ಯವಸ್ಥೆ ಇತ್ತು ಅವಾಗ ಅವರು ಹುಟ್ಟೋಕ್ಕಿಂತ ಮುಂಚೆ. ಅವರು ದೊಡ್ಡ ರಾಜನ ಮಗ, ಚಕ್ರವರ್ತಿ ಮಗ. ಇಲ್ಲಿ ಎಲ್ಲ ಅಶಾಂತಿಯನ್ನು ನೋಡಿ, ಹಿಂಸೆಯನ್ನು ನೋಡಿ ಮನೆ ಬಿಟ್ಟು ಅರಣ್ಯಕ್ಕೆ ಹೋದ್ರು. ಅವರು ಇದೇ ಸಮಾಜಕ್ಕೆ ಬೋಧಿಸಿದೊಂದೇ, ಎಲ್ಲರೂ ಕೂಡಿ ಬಾಳ್ರಿ ಅಂತೇಳಿ, ಯಾವುದೇ ರೀತಿ ಭೇದ ಭಾವ ಮಾಡಬೇಡ್ರಿ, ಕನಿಷ್ಠ ಹೆಣ್ಣ ಗಂಡ ಸಹಿತ ಮಾಡಬೇಡ ಅಂತ ಹೇಳಿದ್ರು ಅವರು. ಎಲ್ಲರನ್ನು ಅವ್ರು ಅವ್ರೊಂದು ವಿಶೇಷತೆ ಅಂದ್ರೆ, ಅವರು ಚಿಕ್ಕವರಿದ್ದಾಗ ಸಣ್ಣ ಮಕ್ಕಳ ಜೋಡಿ ಆಟ ಆಡ್ತಿದ್ರ, ನನಗ್ಯಾಕೆ ಕಿರೀಟ ಬಂಗಾರ ಕರ್ಣ ಕುಂಡಲಗಳದಾವು, ಈ ಹುಡುಗರಿಗೆ ಯಾಕಿಲ್ಲ, ನನಗ್ಯಾಕೆ ನಾ ಏನು ವಿಶೇಷ ಇದೀವಿ ಅಂತ ಕೇಳ್ತಿದ್ರು. ಕಡಿಕ ಅವರು ಆ ಮಕ್ಕಳ ಜೊತೆ ಆಡಕ್ ಹೋದ್ರೆ ಎಲ್ಲ ಬಿಚ್ಚಿಟ್ಟು ಹೋಗ್ತಿದ್ರು. ಯಾಕಂದ್ರೆ ಆ ಮಕ್ಕಳಿಗೆ ಆ ಕೀಳರಿಮೆ ಬರಬಾರ್ದು, ನಾವೇನೂ ಇಲ್ಲಲ್ಲ, ನಮ್ಮಲ್ಲಿ ಬಡತನದ ಅಂತೇಳಿ. ಇಂಥ ಮನಸ್ಥಿತಿಯ ಮಹಾವೀರ ಸ್ವಾಮಿ ಒಂದು ದಿವಸ ಮನೆ ಬಿಟ್ಟು ಹೋಗಿ ಇಡೀ ದೇಶವನ್ನ.
ಬಂಧುಗಳೇ, ನನ್ನ ಮತದಾರರು, ನಾನು ಇವತ್ತು ಮಹಾವೀರ್ ಜಯಂತಿಯ ಸಂದರ್ಭದಲ್ಲಿ ನಾನು ಅಚಾನಕ್ಕಾಗಿ ಕಚೇರಿಗೆ ಬಂದೆ. ನಾನು ಬೇರೆ ಕಡೆ ಹೊರಟಿದ್ದೆ. ಜಯಂತಿ ಕಾರ್ಯಕ್ರಮ ಅಂದರು ನಾನು ಬಂದಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಏನೂ ಮಾತಾಡೋದಿಲ್ಲ. ನಾನಿಷ್ಟೇ ಈ ಜಯಂತಿಯ ಶುಭಾಶಯನ ನನ್ನ ಕ್ಷೇತ್ರದ ಜನರಿಗೆ ಮತ್ತು ಆ ಸಮಾಜದವರಿಗೆ ನಾನು ಬಯಸ್ತೇನೆ.
ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬ್ರೆ, ಪ್ರಕಾಶ್ ಅಕ್ಕಲಕೋಟ್ ಸಾಹೇಬ್ರೆ, ಸ್ವಪ್ನಾಕ್ ಅವರೇ, ನಮ್ಮ ನಗರ ಘಟಕದ ಅಧ್ಯಕ್ಷರಾದ ಶಂಕರ್ ಹೂಗಾರ್ ಅವರೇ, ಮುಳಗೌಡ ಪಾಟೀಲ್ ಅವರೇ ಹಾಗೂ ಎಲ್ಲ ನನ್ನ ಸಮಾಜ ಬಾಂಧವರು, ಮಹಾವೀರ ಸ್ವಾಮಿ ಇವತ್ತಿಗೆ ಜನ್ಮ ಕಳೆದು ಎರಡ್ ಸಾವಿರದ ಆರುನೂರ ಇಪ್ಪತ್ತೆರಡು ವರ್ಷ ಆಯ್ತು. ಅವರು ಹುಟ್ಟಿದ್ದೇ ಶಾಂತಿ ಸಲುವಾಗಿ. ಎಂದ ಅವರು ಭೂಮಿ ಮೇಲೆ ಬಂದ್ರು ಅವತ್ತು ಭೂಮಿ ಮೇಲೆ ಶಾಂತಿ ಚಾಲು ಆಯ್ತು. ಯಾವ ರೀತಿ ಬಸವಣ್ಣವರು ಇದನ್ನು ಕಲ್ಯಾಣ ಕರ್ನಾಟಕವನ್ನಾಗಿ ಮಾಡಿದ್ರು, ಮಹಾವೀರ ಸ್ವಾಮಿಯವರು ಬಿಹಾರನ್ನ ಕಲ್ಯಾಣ ಬಿಹಾರ ಆಗಿ ಮಾಡಿದ್ರು. ಅನಾಹುತಕಾರಿ ಅನಾಗರಿಕ ವ್ಯವಸ್ಥೆ ಇತ್ತು ಅವಾಗ ಅವ್ರು ಹುಟ್ಟೋಕ್ಕಿಂತ ಮುಂಚೆ. ಅವರು ದೊಡ್ಡ ರಾಜನ ಮಗ, ಚಕ್ರವರ್ತಿ ಮಗ. ಇಲ್ಲಿ ಎಲ್ಲ ಅಶಾಂತಿಯನ್ನು ನೋಡಿ, ಹಿಂಸೆಯನ್ನು ನೋಡಿ ಮನೆ ಬಿಟ್ಟು ಅರಣ್ಯಕ್ಕೆ ಹೋದ್ರು. ಅವರು ಇದೇ ಸಮಾಜಕ್ಕೆ ಬೋಧಿಸಿದೊಂದೇ, ಎಲ್ಲರೂ ಕೂಡಿ ಬಾಳ್ರಿ ಅಂತೇಳಿ, ಯಾವುದೇ ರೀತಿ ಭೇದ ಭಾವ ಮಾಡಬೇಡ್ರಿ, ಕನಿಷ್ಠ ಹೆಣ್ಣ ಗಂಡ ಸಹಿತ ಮಾಡಬೇಡ ಅಂತ ಹೇಳಿದ್ರು ಅವರು. ಎಲ್ಲರನ್ನು ಅವ್ರ ಅವ್ರ ವಿಶೇಷತೆ ಅಂದ್ರೆ, ಅವರು ಚಿಕ್ಕವರಿದ್ದಾಗ ಸಣ್ಣ ಮಕ್ಕಳ ಜೋಡಿ ಆಟ ಆಡ್ತಿದ್ರ, ನನಗ್ಯಾಕೆ ಕಿರೀಟ ಬಂಗಾರ ಕರ್ಣ ಕುಂಡಲಗಳದಾವು, ಈ ಹುಡುಗರಿಗೆ ಯಾಕಿಲ್ಲ, ನನಗ್ಯಾಕೆ ನಾ ಏನು ವಿಶೇಷ ಇದೀವಿ ಅಂತ ಕೇಳ್ತಿದ್ರು. ಕಡಿಕ ಅವರು ಆ ಮಕ್ಕಳ ಜೊತೆ ಆಡಕ್ ಹೋದ್ರೆ ಎಲ್ಲ ಬಿಚ್ಚಿಟ್ಟು ಹೋಗ್ತಿದ್ರು. ಯಾಕಂದ್ರೆ ಆ ಮಕ್ಕಳಿಗೆ ಆ ಕೀಳರಿಮೆ ಬರಬಾರ್ದು, ನಾವೇನೂ ಇಲ್ಲಲ್ಲ, ನಮ್ಮಲ್ಲಿ ಬಡತನದ ಅಂತೇಳಿ. ಇಂಥ ಮನಸ್ಥಿತಿಯ ಮಹಾವೀರ ಸ್ವಾಮಿ ಒಂದು ದಿವಸ ಮನೆ ಬಿಟ್ಟು ಹೋಗಿ ಇಡೀ ದೇಶವನ್ನ.
बोलो महावीर भगवान की, बोलो महावीर भगवान की जय। श्री राम, जय श्री राम। भारत माता की, भारत माता की।
ನಾನು ಶೀತಲ್ ಕುಮಾರ್ ಹೋಗಿ ನಗ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ. ಇವತ್ತು ನಾವು ನಗರ ಮಂಡಲ ಅಧ್ಯಕ್ಷ ಶಂಕರ್ ಹೂಗಾರ್ ಅವರು, ಸಾಹೇಬ್ರು ಜಿಗಜಿಣಗಿ ಸಾಹೇಬ್ರು ಸಂಸದ, ಆಮೇಲೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಆಮೇಲೆ ಸಪ್ನಾ ಕನ್ಮುಶ್ನಾಳ್ ಅಕ್ಕ ಅವರು ಎಲ್ಲರೂ ಸೇರಿ ನಾವಿವತ್ತು ಮಹಾವೀರ ಸ್ವಾಮಿಯ ಎರಡು ಎರಡ್ ಸಾವಿರದ ಆರುನೂರ ಇಪ್ಪತ್ತೆರಡನೇ ಜ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಾವು ಪ್ರತಿ ಸಲ ಏನ್ ಮಾಡ್ತಾ ಇದ್ದೀವಿ, ಜೈಪುರ್ ಲೆಗ್ಸ್, ಆಮೇಲೆ ಬಡಬಗ್ಗರಿಗೆ ಆಹಾರದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀವಿ. ಈ ಸಲ ನೀತಿ ಸಂಹಿತೆ ಇರೋದ್ರಿಂದ ಅತಿ ಸರಳವಾಗಿ ನಾವು ಇದನ್ನ ಮಹಾವೀರ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಈ ಜಿಲ್ಲಾ ಕಾರ್ಯಾಲಯ ಚುನಾವಣಾ ಭಾರತೀಯ ಜನತಾ ಪಕ್ಷದ ಚುನಾವಣಾ ಕಾರ್ಯಾಲಯದಲ್ಲಿ ನಾವು ತುಂಬಾ ಚೆನ್ನಾಗಿ ಆಚರಿಸಿದ್ದೇವೆ. ಇವತ್ತು ಸಂಸದರು ಭಾಗವಹಿಸಿದ್ರು, ಆಮೇಲೆ ಮಾಜಿ ಎಂ ಎಲ್ ಸಿ ಆದ ಶಾಪುರ್ ಅವರು ಬಂದಿದ್ರು.
ಎಲ್ಲ ಕಾರ್ಯಕರ್ತರು ಸೇರಿ ನಾವು ಇವತ್ತು ತುಂಬಾ ಚೆನ್ನಾಗಿ ಇದನ್ನ ಆಚರಿಸ್ತೀವಿ. ಆಮೇಲೆ ದೇಶದಲ್ಲಿ, ರಾಜ್ಯದಲ್ಲಿ ಭಗವಾನ್ ಮಹಾವೀರರು ಹೇಳಿದ ಶಾಂತಿ, ಅಹಿಂಸೆ ಚಿರಕಾಲ ಉಳಿಯಲಿ. ಮಹಾವೀರ ಜಯಂತಿ ಆಚರಣೆ ಯಾಕೆ ಮಾಡ್ಬೇಕಂದ್ರೆ ಸಮಾಜದಲ್ಲಿ ಶಾಂತಿ ಉಳಿಬೇಕು. ಈಗಿನ ನಾವು ನೋಡ್ತಾ ಇದ್ದೀವಿ, ದಿವಸಕ್ಕೆ ಏನೋ ಬರೀ ಅಹಿಂಸೆ ಸುದ್ದಿನೇ ಇರ್ತದೆ. ಅವ್ರು ಇವ್ರಿಗೆ ಹೊಡೆದ್ರು, ಇವ್ರು ಅವ್ರಿಗೆ ಹೊಡೆದ್ರು, ಕೊಲೆ ಮಾಡಿದ್ರು. ಇದೆಲ್ಲವೂ ಬಗೆಹರುದು ಓನ್ಲಿ ರಾಜ್ಯದಲ್ಲಿ ಶಾಂತಿ ಉಳಿಯಲಂತ ಹೇಳಿ ನಾನು ಮತ್ತೊಮ್ಮೆ ಭಗವಾನ್ ಮಹಾವೀರ ಸ್ವಾಮಿಯಲ್ಲಿ ಬೇಡಿಕೊಂಡು ಎರಡು ಮಾತುಗಳು ಮುಗಿಸ್ತೇನೆ. ಶೀತಲ್ ಕುಮಾರ್ ಹೋಗಿ, ಜಿಲ್ಲಾ ಅಧ್ಯಕ್ಷರು, ಮ- ಆ, ಅಲ್ಪಸಂಖ್ಯಾತ ಮೋರ್ಚಾ, ಬಿಜಾಪುರ ಜಿಲ್ಲೆ, ಭಾರತೀಯ ಜನತಾ ಪಕ್ಷ.